ನಮ್ಮ ಮುಖ್ಯಮಂತ್ರಿಯನ್ನು ಮೊದಲು ಮಾಡಿಕೊಂಡು ಎಷ್ಟೋ ಜನ ನಿಮಗೆಲ್ಲರಿಗೂ ಅಭಿನಂದನೆ ಹೇಳಿದರು ನಾವು ನಿಮಗೆ ಅಭಿನಂದನೆ ಹೇಳದೇ ಇದ್ದರೆ ನಮಗೂ ಕೂಡ ಅದು ಮುಜುಗುರಾಗುತ್ತೆ ಆದರೆ ಎಷ್ಟೋ ಜನ ನಿಮ್ಮ ಸ್ಥಾನದ ಮೇಲೆ ಕೂತ್ ಹೋದರು ಯಾರಿಗೂ ಇದರದ ಒಳಗೆ ಬರಲೇ ಇಲ್ಲ ಆದರೆ ನೀವು ಕೂತ ಮೇಲೆ ಇದೊಂದು ಹೊಸ ಆಲೋಚನೆ ತಂದ ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನು ಮಾಡಿಸಿ ಅರ್ಧ ದಿವಸ ಬಸವಣ್ಣಕ್ಕಿಂತ ನೀವೇ ಹೆಚ್ಚು ಅಭಿನಂದನೆ ತಗೊಂಡ್ರಿ ಅಂತ ನನಗೆ ಬಳಸಾಕತೆ ಏನದು ಬಸವಣ್ಣನಕ್ಕಿಂತ ನಿಮಗೆ ಸಿಕ್ಕ ಈ ಕೆಲಸ ಮಾಡಿ ಎಷ್ಟು ಒಳ್ಳೇದು ನಿಮ್ಮದು ಹೊಗಳಿಕೆ ಬಂತಂದ್ರೆ ನನಗೆ ಖುಷಿ ಆಯ್ತು ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತ್ ಹೋದ್ರು ಸಹಿತ ಈ ಕೆಲಸ ಮಾಡಿರ್ಲಿಲ್ಲಲ್ಲ ನೀವು ಬಂದ ಕುಂತು ಇಂತ ಹೊಸ ಹೊಸ ಆಲೋಚನೆಗಳು ಹೊಸ ಹೊಸ ಐಡಿಯಾ ತಗೊಂಡು ಏನ್ ಮಾಡಿದ್ರಲ್ಲ ನೋಡ್ರಿ ಯಾರು ಒಬ್ಬರೇ ಎಲ್ಲ ಸಂದರ್ಭದಲ್ಲಿ ನಿಮ್ಮನ್ನು ತಗಳ್ತಾರೆ ಇವತ್ತು ಆ ಕಡೆ ಇದ್ದವ್ರಂತೂ ಸಿಕ್ಕಾಪಟ್ಟೆ ತಗಳ್ತಾರೆ ಇವತ್ತು ಎಲ್ಲರೂ ಎಷ್ಟು ಹೊಗಳ ಅಂತಂದ್ರೆ ಎಲ್ಲರಿಗೆ ಹಿತವಾಗತಕ್ಕಂತ ಎಲ್ಲರಿಗೆ ಮನಸ್ಸಿಗೆ ಒಪ್ಪಿಗೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ ಅದಕ್ಕೆ ನಿಮಗ ಅಭಿನಂದನ್ ಹೇಳ್ತು ನಾಳೆ ಸಂಜೆ ತನಕನೂ ಹೋದ್ರು ಅಡ್ಡಿ ಧನ್ಯವಾದಗಳು ಮಾನ್ಯ ಅಧ್ಯಕ್ಷರೇ ಅದ ಉದ್ದೇಶ ದ ಫಸ್ಟ್ ಪಾರ್ಲಿಮೆಂಟ್ ಆಫ್ ಇಂಡಿಯಾ ದ ಫಸ್ಟ್ ಪಾರ್ಲಿಮೆಂಟ್ ಆಫ್ ದ ವರ್ಲ್ಡ್ ಅನುಭವ ಮಂಟಪವನ್ನ ಇವತ್ತು ಬೆಳಗಾವಿಯ ಸುವರ್ಣ ಸೌಧದಲ್ಲಿ ಇವತ್ತು ಅದನ್ನ ಹಾಕೋದ್ರ ಮುಖಾಂತರ ಇವತ್ತು ಈ ನಾಡಿಗೆ ಈ ದೇಶಕ್ಕೆ ಒಂದು ಭವ್ಯವಾದ ಸಂದೇಶವನ್ನ ಇವತ್ತು ತಮ್ಮ ಮುಖಾಂತರ ತಮಗೆ ಮತ್ತು ಸರ್ಕಾರಕ್ಕೆ ನಾನು ಮಟ್ಟ ಮೊದಲಿದ್ದಾಗಿ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ